ಇಂದು ಆರ್ ಸಿ ಬಿ ಹಾಗೂ ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯ ಅನ್ನೋದಕ್ಕಿಂತ ಸೋತವರ ನಡುವಿನ ಕದನ ಅಂದ್ರೆ ಸೂಕ್ತ ಅನ್ಸುತ್ತೆ. ಯಾಕಂದ್ರೆ ಎರಡೂ ಟೀಮ್ಗಳು ಕೂಡ ಇನ್ನೂ ಕೇವಲ ಒಂದೊಂದು ಗೆಲುವನ್ನಷ್ಟೇ ಕಂಡಿದೆ. ಆರ್ ಸಿ ಬಿ ಐದರಲ್ಲಿ ಗೆದ್ದಿರೋದು ಕೇವಲ ಒಂದು ಪಂದ್ಯ ಮಾತ್ರ. ಇನ್ನು ಮುಂಬೈ ಸತತ ಮೂರು ಸೋತು ಒಂದನ್ನ ಗೆದ್ದಿದೆ. ಹಾಗಾಗಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಎರಡೂ ತಂಡಕ್ಕೂ ಗೆಲುವು ಅನಿವಾರ್ಯ. ಈ ಮ್ಯಾಚನ್ನ ಮುಂಬೈ ಬೆಂಗಳೂರು ವಾರ್ ಅನ್ನೋದಕ್ಕಿಂತ ಸ್ಟಾರ್ ಬ್ಯಾಟರ್ಗಳ ನಡುವೆ ನಡೆಯುವ ಕದನ ಅಂದರೆ ಸೂಕ್ತ ಅನ್ಸುತ್ತೆ. ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಸೋತ ಬಳಿಕ ತವರ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದಿತ್ತು. ಬಳಿಕ ಸತತ ಮೂರು ಪಂದ್ಯಗಳನ್ನ ಸೋತು ಹೀನಾಯ ಸ್ಥಿತಿಯಲ್ಲಿದೆ. ಈಗ ಗೆಲುವು ಅನಿವಾರ್ಯವಾಗಿ ಬಿಟ್ಟಿದೆ. ಸೋತ್ರೆ ಕೇಡುಗಾಲ ಅನ್ನುವ ಪರಿಸ್ಥಿತಿ ಬಂದಾಗಿದೆ. ಇಂತಹ ಸ್ಥಿತಿಗೆ ಕಾರಣ ಬ್ಯಾಟರ್ಗಳು ಅಂದರೆ ತಪ್ಪಲ್ಲ. ಬ್ಯಾಟಿಂಗ್ ಸ್ನೇಹಿ ಪಿಚ್ಚಲ್ಲೂ ಕೂಡ ರನ್ ಗಳಿಸಲು ಪರದಾಡ್ತಾ ಇದ್ದಾರೆ. ಇನ್ನು ಬೌಲರ್ಸ್ ವಿಕೆಟ್ ಪಡೆಯೋದನ್ನೇ ಮರೆತು ಹೋಗಿದ್ದಾರೆ. ಈ ಎಲ್ಲವೂ ಸೋಲಿಗೆ ಕಾರಣವಾಗ್ತಿದೆ. ಇಂದು ಪ್ಲೇಯಿಂಗ್ ಇಲೆವೆನ್ನಲ್ಲಿ ಬದಲಾವಣೆ ಮಾಡಲೇಬೇಕು. ಆರ್ ಸಿ ಬಿಗೆ ದೊಡ್ಡ ಹಿನ್ನಡೆ ಆಗಿರೋದೇ ವಿದೇಶಿ ಆಟಗಾರರಿಂದ. ನಾಯಕ ಫಾಫ್, ಮ್ಯಾಕ್ಸಿ, ಗ್ರೀನ್, ಜೋಸೆಫ್ ಕಳಪೆ ಫಾರ್ಮ್ನಲ್ಲಿದ್ದಾರೆ. ಈ ನಾಲ್ವರಿಂದ ಆರ್ ಸಿ ಬಿಗೆ ನಯಾ ಪೈಸೆ ಕೂಡ ಯೂಸ್ ಇಲ್ಲ. ಇದೇ ಸೋಲಿಗೆ ಕಾರಣವಾಗಿದೆ. ಇಂಡಿಯನ್ ಪ್ಲೇಯರ್ಸ್ ಜೊತೆ ಫಾರಿನ್ ಪ್ಲೇಯರ್ಸ್ ಲಯಕ್ಕೆ ಮರಳಿದ್ರೆ ಆರ್ ಸಿ ಬಿಗೆ ಉಳಿಗಾಲ. ಇಲ್ಲವಾದರೆ ಮುಂಬೈನಲ್ಲಿ ಸತತ ನಾಲ್ಕನೇ ಸೋಲು ಕಟ್ಟಿಟ್ಟ ಬುತ್ತಿಯಾಗಿದೆ. ಮುಂಬೈ ಇಂಡಿಯನ್ಸ್ ತಂಡ ಸತತ ಮೂರು ಪಂದ್ಯ ಸೋತು ಲಯ ಕಂಡುಕೊಳ್ಳಲು ಪರದಾಡ್ತಾ ಇತ್ತು. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದು ಮುಂಬೈ ಫಾರ್ಮ್ಗೆ ಮರಳಿದೆ. ಸೋಲಿನಿಂದ ಫಿನಿಕ್ಸ್ ಹಕ್ಕಿಯಂತೆ ಮೇಲೆದ್ದು ಬಂದಿದೆ. ಇನ್ಮುಂದೆ ಮುಂಬೈ ಇಂಡಿಯನ್ಸ್ ತಂಡವನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಆಟಗಾರರು ಲಯ ಕಂಡುಕೊಂಡಿದ್ದಾರೆ. ತಂಡದಲ್ಲಿದ್ದ ಒಡಕು ಒಂದೊಂದಾಗಿಯೇ ಬಗೆಹರಿಯುತ್ತಿದೆ. ಸೂರ್ಯಕುಮಾರ್ ರಿಟರ್ನ್ ಆಗಿದ್ದಾರೆ. ಅಲ್ಲಿಗೆ ರೆಡ್ ಆರ್ಮಿ ಹೊಡೆದುರುಳಿಸಲು ಮುಂಬೈ ವಾಲಾಗಳು ಸಜ್ಜಾಗಿದ್ದಾರೆ. ನಿಮ್ಗೆ ಗೊತ್ತಿರುವ ಹಾಗೆ ಆರ್ ಸಿ ಬಿ ಐದರಲ್ಲಿ ಗೆದ್ದಿರೋದು ಜಸ್ಟ್ ಒಂದೇ ಮ್ಯಾಚ್. ಇಂದು ಆರನೇ ಪಂದ್ಯ ಆಡ್ತಾ ಇದೆ. ವಿರಾಟ್ ಕೊಹ್ಲಿ ಬಿಟ್ಟರೆ ಉಳಿದೆಲ್ಲ ಆಟಗಾರರು ಕಳಪೆ ಫಾರ್ಮ್ನಲ್ಲಿದ್ದಾರೆ. ಹಾಗಾಗಿ ಇಂದು ಕಿಂಗ್ ಕೊಹ್ಲಿ ರನ್ ಹೊಳೆಯನ್ನೇ ಹರಿಸಲಿದ್ದಾರೆ. ಕೇವಲ ಕೊಹ್ಲಿ ಮಾತ್ರವಲ್ಲ, ಗ್ಲೆನ್ ಮ್ಯಾಕ್ಸ್ವೆಲ್ ಸಹ ಸ್ಫೋಟಕ ಬ್ಯಾಟಿಂಗ್ ಮಾಡುವ ನಿರೀಕ್ಷೆ ಇದೆ. ಹೌದು, ವಾಂಖೆಡೆ ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ಕೊನೆ ಬಾರಿ ಆಡಿದ್ದು ಏಕದಿನ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ಆ ಪಂದ್ಯವನ್ನ ಯಾರು ತಾನೇ ಮರೆಯೋದಕ್ಕೆ ಸಾಧ್ಯ ಹೇಳಿ? ಅಂದು ವಿರಾಟ್ ವಿರಾಟ ರೂಪ ತಾಳಿದ್ರು. ಕಿವೀಸ್ ಬೌಲರ್ಗಳನ್ನ ಕಿವಿ ಕಚ್ಚಿ ಭರ್ಜರಿ ಸೆಂಚುರಿ ಸಿಡಿಸಿದ್ರು. ಒಂಬತ್ತು ಬೌಂಡ್ರಿ, ಎರಡು ಸಿಕ್ಸರ್ ಸಹಿತ ನೂರ ಹದಿನೇಳು ರನ್ ಹೊಡೆದು ಸಂಭ್ರಮಿಸಿದ್ರು. ನ್ಯೂಜಿಲೆಂಡ್ ಸೋಲಿಸಿ ಭಾರತ ಫೈನಲ್ ಪ್ರವೇಶಿಸಿತ್ತು. ಇದಕ್ಕೆ ಕಾರಣ ಕಿಂಗ್ ಕೊಹ್ಲಿಯ ಸೆಂಚುರಿ. ಸದ್ಯ ಅದ್ಭುತ ಫಾರ್ಮ್ನಲ್ಲಿರುವ ವಿರಾಟ್ ಈ ಐಪಿಎಲ್ನಲ್ಲಿ ರನ್ ಕೊಳ್ಳೆ ಹೊಡೆಯುತ್ತಿದ್ದಾರೆ. ಐದು ಪಂದ್ಯಗಳಿಂದ ಮುನ್ನೂರ ಹದಿನಾರು ರನ್ ಬಾರಿಸಿದ್ದಾರೆ. ನೂರ ನಲವತ್ತ ಆರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ ಒಂದು ಶತಕ, ಎರಡು ಅರ್ಧ ಶತಕ ಸಹ ಹೊಡೆದಿದ್ದಾರೆ. ಸದ್ಯ ಆರೆಂಜ್ ಕ್ಯಾಪ್ ಸಹ ಅವರ ಬಳಿಯೇ ಇದೆ. ಕೊಹ್ಲಿ ಡೆಲ್ಲಿಯವರಾದರೂ ಮುಂಬೈನಲ್ಲೇ ವಾಸವಾಗಿದ್ದಾರೆ. ವಾಂಖೆಡೆ ಸ್ಟೇಡಿಯಂನಲ್ಲಿ ಒನ್ ಡೇ, ಟಿ ಟ್ವೆಂಟಿಯಲ್ಲಿ ಗರಿಷ್ಠ ರನ್ ಹೊಡೆದಿರೋದು ವಿರಾಟ್. ಅದರಲ್ಲೂ ಕೊನೆ ಇನ್ನಿಂಗ್ಸ್ನಲ್ಲಿ ಸೆಂಚುರಿ ಬಾರಿಸಿದ್ದಾರೆ. ಅಲ್ಲಿಗೆ ಅಲ್ಲಿಗೆ ಇಂದು ಕಿಂಗ್ ಕೊಹ್ಲಿ ರನ್ ಹೊಳೆ ಹರಿಸೋದು ಪಕ್ಕ. ಕೊಹ್ಲಿ ಏನೋ ಆಡ್ತಾರೆ ಬಿಡಿ, ಆದರೆ ಕೊಹ್ಲಿ ಒಬ್ಬರಿಂದಲೇ ತಂಡವನ್ನ ಗೆಲ್ಸೋದು ಕಷ್ಟ. ಅವರ ಒಬ್ಬರ ಆಟದಿಂದ ಇಡೀ ತಂಡ ಗೆಲ್ಲಬೇಕು ಅಂದ್ರೆ ಅದು ಸಾಧ್ಯವೇ ಇಲ್ಲ. ಅವರ ಜೊತೆಗೆ ಇನ್ನುಳಿದವರು ಕೂಡ ಸಾಥ್ ನೀಡಬೇಕು. ಇವತ್ತಾದರೂ ಆರ್ ಸಿ ಬಿ ಪ್ಲೇಯರ್ಸ್ ಮೈ ಚಳಿ ಬಿಟ್ಟು ಆಡ್ತಾರಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.